ಎಲ್ಲರಿಗೂ ನಮಸ್ಕಾರ. ಬಸವಣ್ಣನವರ ವಚನಗಳ ಆಧ್ಯಾತ್ಮಿಕ ಅಂತರಾರ್ಥ. ಇದರಲ್ಲಿ ನಾನು ಈ ದಿನ ಆಯ್ಕೆ ಮಾಡಿಕೊಂಡಿರ್ತಕ್ಕಂತಹ ವಚನ ಶರಣರ ತತ್ವ. ವಚನವನ್ನು ನೋಡೋಣ. ಅರ್ಥರೇಖೆ ಇದ್ದಲ್ಲಿ ಫಲವೇನು, ಆಯುಷ್ಯ ರೇಖೆ ಇಲ್ಲದನ್ನಕ್ಕ. ಹಂದೆಯ ಕೈಯಲ್ಲಿ ಚಂದ್ರಾಯುಧವಿದ್ದು ಫಲವೇನು, ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಫಲವೇನು. ನಮ್ಮ ಕೂಡಲ ಸಂಗನ ಶರಣರ ಅರಿಯದವರ ಕೈಯಲ್ಲಿ ಲಿಂಗವಿದ್ದು ಫಲವೇನು. ಅಂದರೆ ಇಲ್ಲಿ ಶರಣರನ್ನು ಅರ್ಥಕೊಳ್ಳದೆ ಇರ್ತಕ್ಕಂಥವ್ರಿಗೆ ಎಷ್ಟೇ ಲಿಂಗ ಪೂಜೆ ಮಾಡಿದ್ರೂ ಏನು ಫಲ ಸಿಗುತ್ತೆ ಅನ್ನೋದನ್ನು ಒಂದೊಂದೇ ಸಾಲುಗಳಲ್ಲಿ ಒಂದೊಂದು ಉತ್ತಮವಾದ ಉದಾಹರಣೆ ಮುಖಾಂತರ ಬಸವಣ್ಣನವರು ನಮ್ಮೆಲ್ಲರಿಗೂ ತಿಳಿಸೋದಕ್ಕೆ ಹೊರಟಿದ್ದಾರೆ. ಬನ್ನಿ ನೋಡೋಣ ಅರ್ಥವನ್ನು. ಇದರ ಆಧ್ಯಾತ್ಮಿಕ ಅರ್ಥವನ್ನು ಗಮನಿಸಿದಾಗ, ಅರ್ಥರೇಖೆ ಇದ್ದಲ್ಲಿ ಫಲವೇನು, ಆಯುಷ್ಯ ರೇಖೆ ಇಲ್ಲದನ್ನಕ್ಕ. ಅಂದರೆ ಎಷ್ಟೋ ಜನರಿಗೆ ಯಥೇಚ್ಛವಾಗಿ ಧನರೇಖೆ ಇದೆ, ಕೈ ತುಂಬ ದುಡ್ಡಿರುತ್ತೆ, ಅವರ ಜೀವನದಲ್ಲಿ ಆಸ್ತಿ ಅಂತಸ್ತು ಎಲ್ಲ ಇದೆ ಅಂತ ಎಷ್ಟೋ ರೇಖೆ ಇರುತ್ತೆ. ಇದಿದ್ರೂ ಏನು ಫಲ? ಮುಖ್ಯವಾಗಿ ಅವನು ಜೀವಂತವಾಗಿರಬೇಕಲ್ಲ. ಆದರೆ ಆಯುಷ್ಯ ರೇಖೆನೇ ಇಲ್ಲ ಅಂದಮೇಲೆ ಈ ಅರ್ಥ ರೇಖೆ ಇದ್ದು ಫಲ ಏನು? ನೋಡಿ ಎಷ್ಟು ಅದ್ಭುತವಾಗಿದೆ. ನಾವೆಲ್ಲರೂ ರೇಖೆಗಳು ಅಂತ ನೋಡ್ತೀವಿ, ಆದರೆ ಆಯುಷ್ಯ ಇರಬೇಕು ಮುಖ್ಯವಾಗಿ. ಅವನು ಖುಷಿಯಾಗಿ ಜೀವಿಸಿದಾಗ ಮಾತ್ರ ಅವನ ಹತ್ರ ಇರೋ ಧನ ಸಂಪತ್ತು ಇವೆಲ್ಲವನ್ನು ಅನುಭವಿಸ್ಬೋದು. ಹಾಗೆ ಹಂದೆಯ ಕೈಯಲ್ಲಿ ಚಂದ್ರಾಯುಧವಿದ್ದು ಫಲವೇನು? ಇಲ್ಲಿ ಏಡಿಗಳ ಕೈಯಲ್ಲಿ ಅಂತ ಅರ್ಥ ಬರುತ್ತೆ. ಚಂದ್ರಾಯುಧ ಅನ್ನೋದು ಎಲ್ಲ ಆಯುಧಗಳಲ್ಲಿ ಅತೀ ಸೂಕ್ಷ್ಮವಾದ ಚಂದ್ರಾಕಾರ ಇರ್ತಕ್ಕಂಥ ಒಂದು ಆಯುಧ. ಅದು ಎಷ್ಟು ತೀಕ್ಷ್ಣವಾಗಿರುತ್ತೆ ಅಂತಂದರೆ ಅದನ್ನು ಬಳಸೋದಕ್ಕೆ ಧೈರ್ಯ ಇರಬೇಕು. ಅಂಥ ಆಯುಧವನ್ನು ಏಡಿಗಳ ಕೈಯಲ್ಲಿ ಏನಾದರೂ ಎತ್ಕೊಂಡು ಹೋಗಿ ಕೊಟ್ಟರೆ ಅವರು ಅದನ್ನು ಮುಟ್ಟೋದಕ್ಕೆ ಸಹ ಭಯಪಡ್ತಾರೆ. ಅಂಥವರ ಕೈಯಲ್ಲಿ ಚಂದ್ರಾಯುಧ ಇದ್ದರೆ ಏನು ಪ್ರಯೋಜನ? ಹಾಗೆ ಮೂರನೇ ಸಾಲಲ್ಲಿ ಹೇಳ್ತಾ ಇದ್ದಾರೆ, ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಫಲವೇನು? ಅಂಧಕ ಅಂದರೆ ಇಲ್ಲಿ ಕುರುಡ ಅಂತ ಅರ್ಥ ಬರುತ್ತೆ. ಅಂದರೆ ಕಣ್ಣು ಕಾಣೋದಿಲ್ಲ ಅವನಿಗೆ. ಅವನ ಕೈಯಲ್ಲಿ ದರ್ಪಣ, ದರ್ಪಣ ಅಂದರೆ ಕನ್ನಡಿ. ಯಾರಿಗಾದ್ರೂ ಕಣ್ಣು ಕಾಣಿಸದೇ ಇರ್ತಕ್ಕಂಥವ್ರಿಗೆ ಕನ್ನಡಿ ಕೊಟ್ಟರೆ ಅದರಿಂದ ಏನೇನೂ ಉಪಯೋಗ ಆಗೋದಿಲ್ಲ, 1% ಸಹ ಉಪಯೋಗ ಆಗೋದಿಲ್ಲ. ಯಾಕೆ ಅಂತಂದರೆ ಅವ್ರಿಗೆ ತನ್ನ ಮುಖನೇ ನೋಡ್ಕೊಳ್ಳೋದಕ್ಕೆ ಕಣ್ಣುಗಳಿಲ್ಲ, ಇನ್ನು ಕನ್ನಡಿ ಕೊಟ್ಟು ಅದರಲ್ಲಿ ನಿನ್ನ ಮುಖ ನೋಡ್ಕೊ ಅಂತ ಹೇಳಿದ್ರೆ ಏನು ಪ್ರಯೋಜನ ಆಗತ್ತೆ?
ಅಂದರೆ ಇದನ್ನು ನಾವು ನಿಗೂಢವಾಗಿ ಗಮನಿಸಿದಾಗ ನಮ್ಮ ಹತ್ರ ಎಲ್ಲ ಇರುತ್ತೆ, ಆದರೆ ಅದನ್ನು ಅನುಭವಿಸೋದಕ್ಕೆ ನಮಗೆ ಆಗೋದಿಲ್ಲ ಅಂತ ಸಮಯದಲ್ಲಿ ನಮ್ಗೆ ಅದನ್ನೆಲ್ಲ ತಂದು ಕೊಟ್ಟರೆ ಏನು ಪ್ರಯೋಜನ? ಅದನ್ನು ಅನುಭವಿಸ್ತಕ್ಕಂಥ ಶಕ್ತಿ ಇರಬೇಕು, ಅದನ್ನು ಅನುಭವಿಸೋದಕ್ಕೆ ಧೈರ್ಯ ಇರಬೇಕು. ಅವೆಲ್ಲ ಇದ್ದಾಗ ಮಾತ್ರ ಅದು ಫಲಿಸುತ್ತೆ. ಅದೇ ರೀತಿ ನಮ್ಮ ಕೂಡಲ ಸಂಗನ ಶರಣರನ್ನು ಅರಿಯದವರಿಗೆ, ಅಂದರೆ ಎಷ್ಟೋ ಜನ ಏನು ಮಾಡ್ತಾರೆ, ಶರಣರ ಬಗ್ಗೆ ವ್ಯರ್ಥವಾದ ಮಾತುಗಳನ್ನು, ಅವರ ಶಿವಶರಣರ ಮಹಿಮೆಗಳನ್ನು ತಿಳಿದುಕೊಳ್ಳದೆ, ಅವರು ಹೇಳಿರ್ತಕ್ಕಂಥದ್ರಲ್ಲಿ ತೃಪ್ತರಾಗದೆ, ಅದನ್ನು ಪಾಲಿಸದೆ, ಅಂದರೆ ಶಿವಶರಣರು ಎಷ್ಟೋ ತತ್ವಗಳನ್ನು ನಮ್ಮೆಲ್ಲರಿಗೂ ಹೇಳಿದ್ದಾರೆ, ಅದೆಲ್ಲವನ್ನು ಪಾಲಿಸದೆ ಕೇವಲ ನಾನು ಲಿಂಗವನ್ನು ಇಟ್ಕೊಂಡಿದ್ದೀನಿ, ಅಂಗೈಯಲ್ಲಿ ಲಿಂಗ ಇದೆ, ಎದೆ ಮೇಲೆ ಲಿಂಗ ಇದೆ, ನಾನು ಲಿಂಗ ಪೂಜೆಯನ್ನು ಮಾಡ್ತೀನಿ ಅಂತಂದರೆ ಅದು ವ್ಯರ್ಥ ಆಗುತ್ತೆ. ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಟ್ಟಂತಹ ಆಗುತ್ತೆ. ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಟ್ಟಾಗ ಏನು ಮಾಡುತ್ತೆ? ಮಂಗನ ಬುದ್ಧಿ ಅಂದರೆ ಕೋತಿ, ಅದನ್ನು ಎಂಥ ದೊಡ್ಡ ಮಾಣಿಕ್ಯ ಕೊಟ್ಟರು ಕೋತಿಯ ಬುದ್ಧಿ ಏನು? ವಾಸನೆ ನೋಡ್ತಕ್ಕಂಥದ್ದು. ಅದಕ್ಕೆ ಸುವಾಸನೆ ಸಿಕ್ಕಲಿಲ್ಲ ಅಂತಂದರೆ ಕಚ್ಚಿ ನೋಡುತ್ತೆ. ಆಗಲೂ ಅದು ಬಾಯಿಗೆ ರುಚಿಸ್ಲಿಲ್ಲ ಅಂದರೆ ಅದನ್ನು ಎತ್ತಿ ಬಿಸಾಡುತ್ತೆ. ಅದು ಮಾಣಿಕ್ಯ, ಅದ್ರ ಬೆಲೆ ಅಷ್ಟು ದೊಡ್ಡದು ಅಂತ ಅದಕ್ಕೆ ಗೊತ್ತಿರೋದಿಲ್ಲ. ಅದೇ ಥರ ನಮ್ಮ ಶಿವಶರಣರ ಒಂದೊಂದು ಮಾತುಗಳು ಬಹಳ ಅರಿತು ಬಾಳಿದರೆ ಅದು ನಮ್ಮ ಜೀವನಕ್ಕೆ ಒಂದು ಉತ್ತಮ ಮಾರ್ಗದರ್ಶನ ಆಗಿರುತ್ತೆ. ಅದನ್ನೇ ತಿಳಿದುಕೊಳ್ಳದೆ ನಾನು ಲಿಂಗ ಪೂಜೆಯನ್ನು ಮಾಡ್ತೀನಿ ಅಂತ ಹೋದರೆ ಏನೂ ಫಲ ಸಿಗೋದಿಲ್ಲ ಅಂತ ಶಿವಶರಣರ ಮಹಿಮೆಯನ್ನು ಈ ವಚನದಲ್ಲಿ ಎತ್ತಿ ಹಿಡಿದಿದ್ದಾರೆ ನಮ್ಮ ಬಸವಣ್ಣನವರು. ಮತ್ತೊಮ್ಮೆ ವಚನವನ್ನು ನೋಡೋಣ. ಅರ್ಥರೇಖೆ ಇದ್ದಲ್ಲಿ ಫಲವೇನು, ಆಯುಷ್ಯ ರೇಖೆ ಇಲ್ಲದನ್ನಕ್ಕ, ಅಂದೆಯ ಕೈಯಲ್ಲಿ ಚಂದ್ರಾಯುಧವಿದ್ದು ಫಲವೇನು, ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಫಲವೇನು, ನಮ್ಮ ಕೂಡಲ ಸಂಗನ ಶರಣರ ಅರಿಯದವರ ಕೈಯಲ್ಲಿ ಲಿಂಗವಿದ್ದು ಫಲವೇನು. ಅವಕಾಶಕ್ಕಾಗಿ ಧನ್ಯವಾದಗಳು.